ಸೆಂಜುದೈ Karate Do International Global Shitoryu Karate Do India ವತಿಯಿಂದ HMT sports club ಬೆಂಗಳೂರಿನಲ್ಲಿ ನಡೆದ 7ನೇ ಇಂಡಿಯಾ ಸೆಂಜುದೈ ಕರಾಟೆ ಅಂಡ್ ಕೊಬುಡು ಚಾಂಪಿಯನ್ಶಿಪ್ನಲ್ಲಿ ಕಮ್ಮಗೊಂಡನಹಳ್ಳಿಯ ರಾಘವೇಂದ್ರ ಪ್ರತಾಪ್ ಸಿಂಗ್ ರವರ ಸೆಂಜುದೈ ತಂಡ ಭಾಗವಹಿಸಿ 39 ಪ್ರಥಮ ಸ್ಥಾನ ಹಾಗೂ 25 ದ್ವಿತೀಯ ಸ್ಥಾನವನ್ನು ಪಡೆಯುವ ಮೂಲಕ ಅತಿ ಹೆಚ್ಚು ಟ್ರೋಫಿಗಳನ್ನು ಗೆದ್ದಿರುವ ಕೀರ್ತಿ ರಾಘವೇಂದ್ರ ಪ್ರತಾಪ್ ರವರ ತಂಡಕ್ಕೆ ಸಲ್ಲುತ್ತದೆ. ಅಷ್ಟೇ ಅಲ್ಲದೆ ರಾಘವೇಂದ್ರ ಪ್ರತಾಪ್ ಸಿಂಗ್ ರವರ ತಂಡಕ್ಕೆ ಬೆಸ್ಟ್ ಟೀಮ್ ಅವಾರ್ಡ್ ಸಹ ನೀಡಲಾಯಿತು. ಅದಷ್ಟೇ ಅಲ್ಲದೆ ರಾಘವೇಂದ್ರ ಪ್ರತಾಪ್ ಸಿಂಗ್ ರವರ ತಂಡದ ಇಬ್ಬರು ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಕ್ರೀಡೆಗೆ ಆಯ್ಕೆಯಾಗಿದ್ದು, ರಾಘವೇಂದ್ರ ಪ್ರತಾಪ್ ರವರ ಹಲವಾರು ವರ್ಷಗಳ ಕರಾಟೆ ಸೇವೆಗೆ ಸಿಕ್ಕ ಪ್ರತಿಫಲ ಎಂದರೆ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ನ್ಯಾಷನಲ್ ಕರಾಟೆ ಕೋಚ್ ರಾಘವೇಂದ್ರ ಪ್ರತಾಪ್ ಸಿಂಗ್ ಅವರು ನಮ್ಮ ವಾಹಿನಿ ಜೊತೆ ಮಾತನಾಡಿ, 7ನೇ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ನನ್ನ ವಿದ್ಯಾರ್ಥಿಗಳು ಭಾಗವಹಿಸಿ ಹಲವಾರು ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನಗಳನ್ನು ಪಡೆದಿರುವುದು ನನಗೆ ಸಂತೋಷ ತಂದಿದೆ. ನನ್ನ ಇಷ್ಟು ವರ್ಷದ ಪ್ರಯತ್ನ ಮತ್ತು ಶ್ರಮಕ್ಕೆ ದೇವರು ಆಶೀರ್ವಾದ ನೀಡಿದ್ದಾನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಮೇನ್ಲಿ ನಮ್ಮ ಮಾಸ್ಟರ್ಗೆ ತುಂಬ thanks ಅನ್ಬೇಕಂತ ನಾನು ಬೇಡ್ಕೊತಿದ್ದೀನಿ. ಹಾಗೂ ನಮ್ಮ ಎಲ್ಲರೂ ಸ್ಟೂಡೆಂಟ್ಸ್ಗಳು ಎಲ್ಲರೂ 40 ಮೆಂಬರ್ಸಲ್ಲಿ 39 ಗೋಲ್ಡ್ ಮೆಡಲಿಸ್ಟು. ಸೊ ನಾನು ತುಂಬ ಹೆಮ್ಮೆಯಿಂದ ಅಂತಿದ್ದೀನಿ, ನಮ್ಮ ಸೆಂಜುದಯ ಕರಾಟೆ ತುಂಬ ಒಳ್ಳೆ ಡೋಜೋ. ನಾನು ನೆಕ್ಸ್ಟ್ ಮಂತು 17 ಪ್ಲಸ್ 18th ನಾನು ಮಲೇಷ್ಯಾ ಕೊನಾಬಲು ಐಲ್ಯಾಂಡಲ್ಲಿ ನಾನು ಇಂಟರ್ನ್ಯಾಷನಲ್ಸಾಗಲಿ ಇಂಡಿಯಾಗೆ ರೀಪ್ರೆಸೆಂಟ್ ಮಾಡ್ತಿದ್ದೀನಿ. ಟೂರ್ನಮೆಂಟ್ ಐತೆ ನೆಕ್ಸ್ಟ್ ಮಂತ್. ಹಾಗೂ ನಾನು ಲಾಸ್ಟ್ ಇಯರ್ ನಾನು ಇಂಡೋನೇಷ್ಯಾ ಬಾಲಿಯಲ್ಲಿ ನಾನು ಸಿಲ್ವರ್ ಮೆಡಲ್ ಭಾರತದಲ್ಲಿ ಗೆದ್ದಿದ್ದೀನಿ.
ನಮಸ್ತೆ. ನಿನ್ನೆ 7ನೇ ಆಲ್ ಇಂಡಿಯಾ ಅಂದರೆ ನಿನ್ನೆ ಆಲ್ ಇಂಡಿಯಾ ಟೂರ್ನಮೆಂಟ್ ನಡೆದಿದೆ ಸೆಂಜುದೈ ಕರಾಟೆ ಕ್ಲಬ್ ಕಡೆಯಿಂದ. ನಮ್ಮ ಮಕ್ಕಳು 40 ಜನಕ್ಕಿಂತ ಹೆಚ್ಚಾಗಿ ಸ್ಪರ್ಧೆ ಮಾಡಿದ್ದಾರೆ. ಅದರಲ್ಲಿ 39 ಫಸ್ಟ್ ಪ್ರೈಸ್ ಮತ್ತು ಒಂದು 25 ಸಿಲ್ವರು ಮತ್ತು ಮಿಕ್ಕಿದೆಲ್ಲ ಥರ್ಡ್ ಪ್ರೈಸಸ್ ತೊಗೊಂಡಿದ್ದಾರೆ. ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತು ಥ್ರೂಔಟ್ ಇಂಡಿಯಾ ಲೆವೆಲಿಂದ ಎಲ್ಲ ಜನ ಬಂದರು. 3000 ಜನ ಮೇಲೆ ಇದು ಮಾಡಿದರು, ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಹೆಚ್ಚಾಗಿ ನಮ್ಮ ಮಕ್ಕಳೇ ಜಾಸ್ತಿ ಗೆದ್ದಿದ್ದಾರೆ. ಸೊ ಹಾಗಾಗಿ ನಮಗೆ ಬೆಸ್ಟ್ ಟೀಮ್ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ಬೆಸ್ಟ್ ಟೀಮ್ ಅವಾರ್ಡ್ ನಮಗೆ ಕೊಟ್ಬಿಟ್ಟು ಒಳ್ಳೆ ಇದು ಮಾಡಿದ್ದಾರೆ. ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ನಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ತಮ್ಮ ಸ್ಟೂಡೆಂಟ್ಸು ಯಾವ ರೀತಿ ಮೇಲೆ ಹೋಗ್ತಾರೆ?
ತುಂಬ ಇದರಲ್ಲಿ ಸರ್ ಹಾರ್ಡ್ ವರ್ಕ್ ಕೂಡ ಮಾಡ್ತಾರೆ. ಇನ್ನೊಂದು ನೋಡಿ, ಬರೋ ತಿಂಗಳಲ್ಲಿ ಮಲೇಷ್ಯಾ ಕೂಡ ಹೋಗ್ತಾ ಇದ್ದಾರೆ. ಕೋಟಾ ಕಿನಾಬಲು ಅಂತ ಒಂದು ಐಲ್ಯಾಂಡ್ ಇದೆ. ಸೊ ಅಲ್ಲಿಗೆ ನಮ್ಮ ಹುಡುಗರು ಸೆಲೆಕ್ಟ್ ಆಗಿದ್ದಾರೆ. ನಮ್ಮ ಕಡೆಯಿಂದ ಒಂದಿಬ್ಬರು ಹೋಗ್ತಾ ಇದ್ದಾರೆ. ಥ್ರೂಔಟ್ ಇಂಡಿಯಾ ಲೆವೆಲಿಂದ ಒಂದು 15ರಿಂದ 20 ಜನ ಹೋಗ್ತಾ ಇದ್ದೀವಿ ನಾವು. ಸೊ ನಾವು ಮತ್ತು ಹೋದ ವರ್ಷ ಕೂಡ ಇಂಡೋನೇಷ್ಯಾ ಬಾಲಿಲಿ ಭಾರತಕ್ಕೆ ಸಿಲ್ವರ್ ತಂದು ಕೊಟ್ಟಿದ್ದಾರೆ ನಮ್ಮ ಹುಡುಗರು. ಸೊ ನ್ಯಾಷನಲ್, ಇಂಟರ್ನ್ಯಾಷನಲ್ ಎಲ್ಲ ಲೆವೆಲಲ್ಲೂ ಆಡಿ ಗೆದ್ಕೊಂಡು ಬರ್ತಾನೆ ಇದ್ದಾರೆ. ಪ್ರತಿ ವರ್ಷ ವರ್ಷವೂ ನಾವು ಬೆಳೀತಾನೆ ಇದ್ದೀವಿ ಹೊರ್ತು ಅಷ್ಟು ಕಷ್ಟ ಪಡ್ತಾನೆ ಇದ್ದಾರೆ ಹುಡುಗರು. ಅವ್ರಿಗೆ ತಕ್ಕ ಅವ್ರ ಕಷ್ಟ ತಕ್ಕಕ್ಕೆ ಪ್ರತಿಫಲ ಸಿಗ್ತಾ ಇದೆ.
ಸರ್ಕಾರದಿಂದ ನಿಮ್ಗೆ ಏನಾದ್ರು ಅವಕಾಶ ಸಿಗ್ತಾ ಇದೆಯಾ? ಸಹಕಾರ?
ಸರ್ಕಾರದಿಂದ ಸಹಕಾರ ಸಿಗ್ತಾ ಇದೆ ಸರ್, ಬಟ್ಟು ಅದೇ ಅಷ್ಟಕ್ಕಷ್ಟೇ. ಆದರೂ ನಮ್ಮ ಪ್ರಯತ್ನ ನಾವು ಬಿಡಬಾರ್ದಲ್ಲ. ಸೊ ಹಾಗಾಗಿ ನಮ್ಮ ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ. ಆದಷ್ಟು ನಮಗೇನು ಸ್ಪಾನ್ಸರ್ಶಿಪ್ ಏನು ಸಿಗ್ತಾ ಇಲ್ಲನೇ, ನಾವು ಇದರಲ್ಲೇ ಇದು ಮಾಡಿಕೊಂಡು ಹಾಗೆ ಮುಂದುವರಿತಾ ಇದ್ದೀವಿ.
ಕರಾಟೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಏನಕ್ಕೆ karate?
Karate self defence ಬೇಕೇ ಬೇಕು. ಎಕ್ಸಾಂಪಲ್, ಇವಾಗ ಬಾಂಗ್ಲಾದೇಶದಲ್ಲಿ ಹೆಣ್ಮಕ್ಳಿಗೆ ಏನು ಸೆಕ್ಯೂರಿಟಿನೇ ಇಲ್ಲ. ನೋಡಿದ್ರಲ್ಲ, ಹಿಂದೂಗಳಿಗೆ ಯಾವ ಥರ ಇದು ಮಾಡ್ತಾಯಿದ್ದಾರೆ. ಮೇಯ್ನಾಗಿ ಹೆಣ್ಮಕ್ಳಿಗೆ ಬೇಕೇ ಬೇಕು. ಇವಾಗ ಅವ್ರಿಗೇನಂದರೆ ಅತ್ಯಾಚಾರ ನಡೆಯೋದು, ಅವರಲ್ಲಿ ಸಮಾಜದಲ್ಲಿ ಬೆಲೆನೇ ಕೊಡಲ್ಲ ಅವ್ರಿಗೆ. ಹಾಗಾಗಿ ಕರಾಟೆ ಇದ್ದಲ್ಲಿ ಅವ್ರಿಗೆ ಒಂದು ಆತ್ಮವಿಶ್ವಾಸ ಬರುತ್ತೆ, ಆರೋಗ್ಯ ದೃಷ್ಟಿಯಲ್ಲಾಗಲಿ, ಪ್ಲಸ್ ಇನ್ನೊಂದು ಅವ್ರಿಗೆ ಕೆಲಸದ ಬಗ್ಗೆ ಆಗಲಿ, ಅವರು ಎಲ್ಲದರಲ್ಲೂ ಒಂದು ಕರಾಟೆ ತುಂಬ ಅವ್ರಿಗೆ ಸಾಥ್ ಕೊಡುತ್ತೆ. ಇನ್ನೊಂದು ಹೇಳಬೇಕು ಅಂದರೆ ಕರಾಟೆ ಬೇಕೇ ಬೇಕು ಹೆಣ್ಮಕ್ಳಿಗೆ. ಇಲ್ಲಾಂದರೆ ಮಕ್ಕಳು ಬೇರೆ ಕಡೆ ದಾರಿ ಹೋಗ್ತಾರೆ ಅಷ್ಟೇ. ಇವಾಗ ಗೊತ್ತಲ್ಲ, ಆಚೆ ಹೋದರೆ ಕೆಟ್ಟ ದಾರಿ ಬಂದೇ ಬರುತ್ತೆ. ಮೊಬೈಲ್ ತಂತು ತುಂಬ ಈಸಿಯಾಗಿ ಸಿಗುತ್ತೆ. ಮೊಬೈಲು ಎಷ್ಟು ಒಳ್ಳೆಯದೋ ಅದು ಡಬಲ್ ಕೆಟ್ಟದ್ದು. ಸೊ ಹಾಗಾಗಿ ಈಗ ಇದರಲ್ಲಿ ಅಂದರೆ ಕರಾಟೆ ಅಂತೂ ತುಂಬ ಬೇಕೇ ಬೇಕು ಸರ್.